ಬರಲ್ಲ ನೀನು ಫಾತಿರ.
ಫ್ರೆಂಡ್ಸ್, ಇನಿ ಎಂಕಲ್ನ ಬಲೆ ಬುಲಿಪಾಲೆ ಫಿನಾಲೆ ಇತ್ತು ಇನಿ. ಯಾನ್ ಎಂಕುಲ್ ಪಂಡ ಒಂಜಿ ಹೋಪ್ಸ್ ಇತ್ತ ಪಂಡ ಪ್ರತಿ ಪ್ರತಿ ಸಲ ನಮ್ಮ ಮೂಜಿ ಸಲ ಬೈದಿತ್ತ ಇಡೆಗ್. ಮೂಜಿ ಸಲಲ ಮುಲ್ಪ ಕಾನ್ಸೆಪ್ಟ್ ಕೊರ್ದಿತ್ತ ಎಂಕಲೆಗ್. ಈ ಸರ್ತಿ ಯಾನ್ ಎಂದಿತ್ತೆ ಎಂಕಲೆಗ್ ಒಂಜಿ ತಿಕ್ಕುಣ್ ಪಂದ್, ಬಟ್ ಮಸ್ತ್ ಅನ್ಯಾಯ ಮಲ್ತೊಂದುಲ್ಲೆರ್. ಈ ಸರ್ತಿ ಎಂಕುಲು ಡಿಸೈಡ್ ಮಲ್ತ್ ಬಿಡ್ತದ ಅದ ಪಂಡ ಎಂಕಲ್ನ ಭಾವನ ಕಲಾವಿದರ್ ದಾದ ಉಲ್ಲ, ನಮ್ಮ ಬಲೆ ಬುಲಿಪಾಲೆಗ್ಲ ಬರ್ಪುಜ, ಬಲೆ ತೆಲಿಪಾಲೆಗ್ಲ ಬರ್ಪುಜ ಪಂದ್. ಪ್ರತಿ ಸಲ ಇಂಚನೆ ಒಂದುಂಡು. ಲಾಸ್ಟ್ ಟೈಮ್ ಬತ್ತಿನಪಗ ಕೆಲವೊಂಜಿ ಕಾನ್ಸೆಪ್ಟ್ ಅಕಲ್ನ ಸಮಾಜದ ದಾದನ ಮೆಸೇಜ್ ಉಪ್ಪುಜಿ ಗೊತ್ತಂಡಿ. ಸೆಮೇಜ್ ಮೆಸೇಜ್ ದಾಲ ಇಪ್ಪಂದಿನ ಒಂಜಿ ಕಾನ್ಸೆಪ್ಟ್ ಪೂರ ಕೊರ್ಪೇರು. ಎಂಕುಲು ಜೋಕುಲು ಪೂರ ಬತ್ತದ ಆಕ್ಟಿಂಗ್ ಮಲ್ತಿನ ಮಲ್ಲ ಕಲಡೆ ಮಕ್ಕಳು ಏತ್ ಬೋಡಣ್ಣಲ್ಲಿ ಆಕ್ಟಿಂಗ್ ಮಲ್ಪಾಡು, ಎಲ್ಲ ಕಲಡ ಮಲ್ಪರೆ ಮಕ್ಕಳು ದಮ್ ಉಪ್ಪೊಡು. ಯಾಪಲ ಏನ್ ಪನ್ಪೆ ಮಾತ್ರ ಗ್ಯಾರಂಟಿ ಅಂದ್. ಎಲ್ಲ ಕಲೆ ಮಲ್ಪರೆ ದಮ್ ಇಪ್ಪೊಡು. ಎಲ್ಲ ಕಲೆ ಮಲ್ಪರೆ ಆಯ್ಜಿ ಪಂದಾಂಡ ಮಕ್ಕಳಿಗೆ ಆಪುಜವು. ಮೊಕ್ಕಲು ಸರಿ ಕಟ್ಟು ತೂಪೆರ್ ಬಂದಾಂಡ ಒರಿ ಕೊರ್ತಿನ ಕಮೆಂಟ್ ಮೊಕ್ಕಲು ಕೊರ್ಪೆನ್ ಪಂದಾಂಡ ಅವು ಎಂಚಿನ ಬಂದ ಎಂಕಲೆ ಗೊತ್ತುಜ್ಜಿ. ಪ್ರತಿ ಸಲಲ ಎಂಕಲೆಗೆ ಇಂಚನೆ ಆವೊಂದುಂಡು. ಮೊಕ್ಕಲು ಕಾಸ್ಟ್ಯೂಮ್ the ದಾದ ಬೊಣ್ಣ ಸೈಯಡ್ ನಮ್ಮ ಆತ್ ಎಫರ್ಟ್ ಪಾಡ್ದು ಮಲ್ದುಪ್ಪುವ. ಮೊಕ್ಕಲು ಕೊರ್ಪಿನ ಪತ್ತು ಸಾವಿರ ಎಂಕುಲು ಯಾಪಲ ಬೈದಿಜ ಗೊತ್ತಣ್ಣತೆ. ಅಕ್ಕಲ ಪತ್ತು ಸಾವಿರ ಎಂಕಲೆಗ್ ಬೇತೆ ವೈಕ್ಲಂ ಮಸ್ತ್ ಖರ್ಚಾತನ ಐಕ್.
ಐತೆ ಜಾಸ್ತಿ ಎಂಗ್ಲು ಖರ್ಚು ಮಲ್ತೊಂದು ಬರ್ಪೇಡು.
ಹಾ, ಐಕ್ ಐತರ ಜಾಸ್ತಿ ಎಂಕಲೆ ಖರ್ಚಾತಂದು. ಮೊಕ್ಕಲು ಕೊರ್ಪಿನ ಪತ್ತು ಸಾವಿರ ತೂದು ಎಂಕುಲು ಬರ್ಪಿನತ್ತೆ. ಎಂಕುಲು ಒಂಜಿ ಕಲೆ ಕೊರ್ಪಿನ ಮರ್ಯಾದೆ.
ಕಾನ್ಸೆಪ್ಟ್ ನಿಕ್ಲೆಗ್ ಪ್ರೈಸ್ ಕೊರ್ಲೆ ಅವೇನ್ ಬುಡ್ದು ಒಟ್ಟು ವರ್ಷ ಕಾನ್ಸೆಪ್ಟ್ ಪ್ರೈಸ್ ಕೊರ್ಪುನತ್ತೆ ಗೊತ್ತಾಣದೆ.
ಬಲೆ ಬುಲಿಪಾಲೆ ಟೈಟಲ್ ದಾದ ನಿಕುಲ್ ಬಲೆ ತೆಲಿಪಾಲೆ ದಾದ ಕೊರ್ಪಾರು. ಪಲೆ ತೆಲಿಪಾಲೆ ಪಂಡ ತೆಲ್ಪವನ ಪಂಚ ಸೇತು ನಾವೇನ್ ಕೌಂಟ್ ಮಲ್ತು ನಿಕುಲ್ ಎಂಚ ಬಲೆ ತೆಲಿಪಾಲೆ ಪ್ರೈಸ್ ಕೊರ್ಪಾರ. ಬಲೆ ಬುಲಿಪಾಲೆ ಏರ್ ಬುಲ್ಪಾದೆರ್ ಪನ್ ಸರಿ ಕಟ್ಟು ತೂಲೆ ನಿಕುಲ್ ಸರಿ ಕಟ್ಟಿಡು ತೂಪರ ಜಡ್ಜಸ್ ನಕುಲು. ಯಾನ್ ಜಡ್ಜಸ್ ನಕಲಿಗೆ ಕೇನೊಂದು ಉಪ್ಪುನು ಸರಿ ಕಟ್ಟು ತೂಪರ ನಿಕುಲು. ಕೆಲ ಲಾಸ್ಟ್ ಟೈಮ್ the ಪೂರ ಯಾನ್ ಪನ್ಪಿನ ನಿಕಲ್ನ ಟೈಮಿಂಗ್ಸ್ ಸೆಟ್ ಪಾಡ್ರೆ ನಿಕುಲ್ ಪದಿನೈದು ನಿಮಿಷ ಪತ್ತು ನಿಮಿಷ ಪನ್ ಪಂದುಪ್ಪಾರು. ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಹತ್ತಿನ ನಿಕುಲ್ ನಿಕುಲ್ ಕೊರ್ದುಪ್ಪಾರು. ಹಾ, ಸಮಾಜದ ದಾದ ಸಮಾಜದ ಸಮಾಜದ ದಾದ ಒಂದು ಮೆಸೇಜ್ ಉಪ್ಪುಂಡ ಇಟ್ಟು. Last time the first prize ಕೊಡ್ತೀನಿ ಆಯ್ತಾ ನಿಕುಲ್ ಮೆಸೇಜ್ ತುಲೆ ದಾದ ಉಂಡು ಪಂದ್. ಒಂಜಿ ವೇಶ್ಯವಾಟಿಕೆ ನಿಕುಲು ಅವೆನ್ನೆ ವೃತ್ತಿ ಮಲ್ಪುಣು ವೃತ್ತಿ ಮಲ್ಪುನ ಐಕ್ ಪನ್ಪಿನ ಐಕ್ ನಿಕುಲ್ ಪ್ರೈಸ್ ಕೊರ್ದಿತ್ತಾರೆ. ವಿಪಡ್ ಆಂಡ್ ಫಸ್ಟ್ ದೈಕ್ ಆಂಡ್ ನಮ್ಮ ಬುಲ್ಪಾದ ಐಟ್ ನಿಕುಲ್ ಮೂಜಿ ಥರ್ಡ್ ಪ್ರೈಸ್ ಮೂಜಿ ಜನಕ್ಕೆ ಪಟ್ಟದಾರ. ದಾಯಗ್ ಸ್ಪಾನ್ಸರ್ ನಕುಲು ಉಲ್ಲೇರ್ ಪಂದ್ ನಿಕುಲ್ ಪಟ್ಟು ನಾವೇನು ಅವೇ ಪೋಯ್ ಸರ್ತ ಸೀಸನ್ ಬೈದಿತ್ತು. ಪೋಯ್ ಸರ್ತಿ ಸೀಸನ್ ಇಡ್ ಅಲ್ಪ ರಡ್ಡ್ ನಾಲೆ ಟೀಮ್ ಇತ್ತೀನಿ. ನಾಲ್ ಟೀಮ್ ನಿಕಲೆ ರಡ್ಡ್ ಟೀಮ್ ನಿಕಲೆ ಕೊರ್ರೆಗಾಯ್ಜ ನಿಕಲೆಗ್ ರಡ್ಡ್ ಟೀಮ್ ಥರ್ಡ್ ಪ್ರೈಸ್ ಕೊರ್ರೆಗಾಯ್ಜ. ಈ ಸರ್ತಿ ಏಳ್ ಟೀಮ್ ಉಂಡು ಪಂದ್ ನಿಕಲ್ ಥರ್ಡ್ ಪ್ರೈಸ್ ಅನ್ನು ರಡ್ಡ್ ಜನ ಕೊರೊಂದುಲ್ಲಾರ ಉಡುಪಿದ ಕಲೆಗ್. ಪ್ರತಿ ಸಲ ಉಡುಪಿದ ಟೀಮ್ಗೆ ಅನ್ಯಾಯ ಮಲ್ತೊಂದೆ ಬೈದಿನಿ. ಈ ಸರ್ತಿ ದಾದ ತೊಚ್ಪಾರೆ ಬಲ್ಲಿ ಪಂದ್ ಉಡುಪಿದ ಟೀಮ್ಗೆ ರಡ್ಡ್ ಟೀಮ್ಗೆ ಪ್ರೈಸ್ ಕೊರ್ತು ಎಂಕಲ್ನ ಬಾಯಿ ಮುಚ್ಚ ಒಂದುಲ್ಲಾರ ನಿಕುಲು. ಹಾ ಹಾ, ಎಂಚಿನ ಮಾರ್ರೆ ಪಂಡ ಅಂಚನ ನ್ಯಾಯನೇ ಇಜ್ಜಾನ.
ಅವಲ ಪ್ರೊಡ್ಯೂಸರ್ ಇತ್ತಿನ.
ಎಂಕಲ್ನ ಕಾನ್ಸೆಪ್ಟ್ ಯೂಟ್ಯೂಬ್ ಪಾಡ್ಲೆ ಪನ್ಪೇರು ಏರ್ ಬುಲ್ಪಾದೇರ್ ಏರ್ ತೆಲ್ಪಾದೇರ್ ಏರ್ ಮಲ್ತೇರ್ ಪಂದ್ ಮೆಸೇಜ್ ಸಾಗರ್ ಕೊಡ್ತೇರ್ ಪಂದ್ ಅವಸ್ಥೆ ಇಜ್ಜಿರಲ್ಲ ನಿಕಲೆ.
ನಿಕಲೆಗ್ ಬ- ಬತ್ತಿನ ಕಲೆಗೆ ಕೊರ್ರೋಡ್ ಬಂದಿತ್ತು ನಿಕುಲ್ ಕೊರ್ಲೆ ಅಂಚ ಪನ್ಲೆ ಎಂಕಲೆಡ ಸುರುಟೆ ಇಂಚ ಇಂಚ ಉಂಡು ವಿಷಯ ಪಂದ್. ನಮ್ಮ ಟಿವಿದ ಪ್ರತಿ ಎಂಕುಲು ಈತ್ ಖರ್ಚು ಮಲ್ತ್ ಬರ್ಪುಜ.
ಎಂಕಲ್ ಅಗತ್ಯ
ನನ ನನ ಬರ್ಪುಜ, ನನ ಬರ್ಪುಜ. ಮಲ್ಲ ನಮಸ್ಕಾರ. ನಮ್ಮ ಟಿವಿ ಕುಡ್ಲ, ನಮ್ಮ ಟಿವಿದ ಕುಡ್ಲದ ಚಾನಲ್ ಓ ಉಂಡು, ನಮ್ಮ ಮಲ್ಲ ನಮಸ್ಕಾರ.
ಯಾವ?
ಯಾವ ಕಲಾವಿದರಿಗೆ ಹಾ, ಎಡ್ಡೆ ಮರ್ಯಾದೆ ಕೊರೊಂದುಲ್ಲಾರ.
ಕಲಾವಿದರಿಗೆ.
ಮಸ್ತ್ ಖುಷಿ ಅಂಡ್ ಮಾತ್ರ ಇಂಚ ಮಲ್ಪರ್ ಬಂದ್ ಗೊತ್ತಿತ್ತ ಎಂಕುಲು ಬರಂದಿತ್ತುಜ. ಯಾವ ನಿಕಲ್ನ?
ನಾಲ್ ವರ್ಷ ಎಂಕ್ಲು ತೋಂದಿಲ್ಲ. ನಾಲ್ ವರ್ಷ ಎಂಕ್ಲು ಅನ್ಯಾಯ ಮಲ್ತನ್ ಬರ್ತಾರೆ ನಿಕ್ಲು. ಒಂಜಿ ಕಾನ್ಸೆಪ್ಟ್, ಎಡ್ಡೆ ಕಾನ್ಸೆಪ್ಟ್ ಪ್ರೈಸ್ ಕೊರ್ಲೆ, ಬೇಜಾರಿಜ್ಜಿ ಎಂಕ್ಲೆ.
ಎಂಕಲೆಗ್ ರಿಯಾಲಿಟಿ ಶೋ ಐತ ಹಣೆ ಬರ ಇಂಚ ಗೊತ್ತಿತ್ತಂಡ್. ಅಣ್ಣ ಈತ್ ವರ್ಸ್ಟ್ ಉಂಡು ಬಂದ್ ಎಂಕಲೆಗ್ ಎಂದಿತ್ತುಜ. ಈ ಸರ್ತಿ ಒಂಜಿ ಹೋಪ್ಸ್ ಇತ್ತು ಎಂಕಲೆ ಕೊರ್ಪರ್ ಪಂದ್. ಅಂಡ ಈತ ಅನ್ಯಾಯ ಮಲ್ಪರ್ ಬಂದ್ ಏನ್ ಎಂದಿಜ್ಜಿ, ಏನ್ ಎಂದಿತ್ತುಜಿ. ಬಾರಿ ಶೋಕಾತು ನಿಕಲ್ನ. ಅವ ಬಲೆ ಬುಲಿಪಾಲೆ ದಾದ ಉಂಡು, ಮಸ್ತ್ ಬುಲ್ಪಾದೇರತ.
ಕಲಾವಿದರನ್ನೇ ಬುಲಿಪಾದರ್.
ಮಸ್ತ್ ಬುಲ್ಪಾದಾರ. ಕರೆಕ್ಟ್ ನಿಕಲ್ನ ಡಿಸಿಷನ್. ಓಕೆ ಇಪ್ಪಡು.